ಆತ್ಮೀಯ ರೈತ ಬಾಂಧವರಿಗೆ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರಿಗೆ ನಮಸ್ಕಾರ ಹಾಗೂ ಇಂದಿನ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಯಲ್ಲಿದ್ದಾರೆ ಒಬ್ಬ ಪ್ರಗತಿಪರ ರೈತರಾದ ಶಿವಮೊಗ್ಗ ತಾಲೂಕು ಶಿವಮೊಗ್ಗ ಜಿಲ್ಲೆಯ ನಿದಿಗೆ ಹೋಬಳಿಯ ಒಬ್ಬ ಪ್ರಗತಿಪರ ರೈತ ನಮ್ಮ ಜೊತೆಗಿದ್ದಾರೆ. ಇವ್ರ ಹೆಸರು ಬಿ ಸಿ ಸಿದ್ದಪ್ಪ ಅಂತ ಹೇಳ್ಬಿಟ್ಟು. ಇವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಸಿಗಳ ಒಂದು ಬೆಳೆಸೋದು, ಅದರ ಅಭಿವೃದ್ಧಿಪಡಿಸೋದು, ಮತ್ತು ಯಾರು ಅವ್ರ ಹತ್ರ ಬರ್ತಾರೆ ತಗೊಳ್ಳಿಕ್ಕೆ ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ. ಪ್ರಮುಖವಾಗಿ ಹೇಳೋದಾದರೆ ಅಡಕೆ ಮತ್ತು ತೆಂಗು ಇವ್ರದ್ದೊಂದು ಪ್ರಮುಖ ಬೆಳೆಯಾಗಿದೆ. ಈಗ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಪ್ರಮುಖವಾಗಿ ನಾನು ನಿಮ್ಮನ್ನು ಪ್ರಶ್ನೆ ಕೇಳಬೇಕಂದ್ರೆ, ಈ ಅಡಿಕೆ ಮತ್ತು ತೆಂಗು ಈ ಒಂದು ಭಾಗದ ಒಂದು ಜನತೆಯ ಅಥವಾ ಕೇಳುಗರ ಅಥವಾ ರೈತ ಬಾಂಧವರ ಬೇಡಿಕೆಗೋಸ್ಕರನ ನೀವು ಈ ಥರ ಕೃಷಿ ಚಟುವಟಿಕೆ ಮಾಡ್ತಾ ಇದ್ದೀರಾ ಅಥವಾ ಹೇಗೆ ಸರ್? ಇದು ಹೇಗೆ ನಿಮ್ಮ ಬಂತು ಅಂತ?
ಇದು ರೈತರಿಗೋಸ್ಕರ ಅವರ ರಿಕ್ವೈರ್ಮೆಂಟ್ ಇಲ್ಲ ಅಂದ್ರೂ ಮಾಮೂಲಿ ನಾವು ಏನು ಬೆಳೆಸಬೇಕಿದೆಯಲ್ಲ ಅಷ್ಟು ನಾವು ಬೆಳೆಸ್ತೀವಿ ಸರ್.
ಹಾಂ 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 ಹಾಂ
ಸುಮಾರು ಒಂದು ನಲವತ್ತು ಸಾವಿರ ತತ್ ನಲವತ್ತರಿಂದ ಐವತ್ತು ಸಾವಿರ ತೀರ್ಥಹಳ್ಳಿ ಲೋಕಲ್ ಅಡಿಕೆ ಸಸಿಗಳನ್ನು ಬೆಳೆಸ್ತೀವಿ.
ಹಾಂ ಹಾಂ
ಆಮೇಲೆ ತೆಂಗಲ್ಲಿ ತಿಪಟೂರು ಮತ್ತು ಅರಸೀಕೆರೆ ಟಾಲ್ ಅಂತ ವೆರ ಲೋಕಲ್ ವೆರೈಟಿ ಬರುತ್ತೆ.
ಹಾಂ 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 ಹಾಂ
ಆ ವೆರೈಟಿಯನ್ನು ಒಂದು ಇಪ್ಪತ್ತು ಸಾವಿರ ಬೆಳೆಸ್ತೀವಿ ಸರ್.
ಹಾಂ ಇದು ಅಲ್ಲದೆ ನೀವು ಹೇಳಿದ್ರಿ ಈಗ, ಇದು ಅಲ್ಲದೆ ಅಲಂಕಾರಿಕ ಗಿಡಗಳು ಮತ್ತು ಹಣ್ಣಿನ ಗಿಡಗಳು ಅಂತ ಕೂಡ ಬೆಳೆಸ್ತಾ ಇದೆ ಅಂತ ಹೇಳಿದ್ರಿ. ಈಗ ಅಡಿಕೆಗೆ ಬಂದರೆ ಇದು ಯಾವ ರೀತಿಯಿಂದ ಸರ್ ನೀವು ಸಸಿ ಬೆಳೆಸೋದು ಸ್ವಲ್ಪ ವಿಧಾನ ಹೇಳ್ಕೊಡ್ತೀರಾ?
ಹೌದು. ಒಂದು ನಲವತ್ತರಿಂದ ಐವತ್ತು ವರ್ಷದ ಹಳೆಯ ಮರದ ಚೆನ್ನಾಗಿ ಬಲಿತಿರುವ ಗೋಟುಗಳನ್ನು ಸೀಡ್ ಪರ್ಪಸ್ ಆಗಿ ತಗೊಳ್ತೀವಿ ಸರ್.
ಹಾಂ ಹಾಂ
ಫಸ್ಟ್ ಆ ಪ್ಲಾಟನ್ನು ವಿಸಿಟ್ ಮಾಡಿ ಅದರಲ್ಲಿ ನಮ್ಗೆ ಯಾವುದು ಸೆಲೆಕ್ಟೆಡ್ ಮರ ಅವನ್ನು ಮಾತ್ರ ಅದನ್ನು ಮಾರ್ಕ್ ಮಾಡಿ, ಆ ಮಾರ್ಕ್ ಮರದಿಂದ ಮೂರು ಮೂರನೇ ಅಥವಾ ನಾಲ್ಕನೇ ಕೊಯ್ಲಿನಲ್ಲಿ ಬೀಜಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ ಸರ್.
ಹಾಂ ಹ್ಞೂ ಹಾಂ ಹಾಂ ಇದು ಇದು ಅಂದರೆ ನೀವು ಅದು ರೋಗಮುಕ್ತವಾಗಿರಬೇಕು, ಕೀಟ ಮುಕ್ತವಾಗಿರಬೇಕು, ಇದೆಲ್ಲ ನೋಡ್ತೀರಾ?
ಎಲ್ಲ ನೋಡ್ತೀವಿ ಸರ್.
ಹಾಂ, ಇದೆಲ್ಲ ನೋಡ್ಬಿಟ್ಟೇ ಆಯ್ಕೆ ಮಾಡ್ಕೊಳ್ಳೋದು ನೀವು.
ಹೌದು ಹೌದು ಸರ್.
ಅಡಿಕೆ ತಳಿಗಳು ಅಂತ ಸ್ವಲ್ಪ ವಿವರಣೆ ಕೊಡ್ತೀರಾ?
ಆ್ಯಕ್ಚುಲಿ ಇರೋದು ತರೀಕೆ ತೀರ್ಥಹಳ್ಳಿ ಲೋಕಲ್ ಅಂತ ವೆರೈಟಿ ಸರ್ ಅರೇಕಾದಲ್ಲಿ.
ಹಾಂ
ಇಲ್ಲಿ ನಮ್ಮ ಸುತ್ತಮುತ್ತಲಿನ ಭಾಗಕ್ಕೆ ಕ ನಮ್ಮ ಕರ್ನಾಟಕ ಏರಿಯಾಕ್ಕೆ ಸೂಟಬಲ್ ಅಂದರೆ ಅದೇ ತೀರ್ಥಹಳ್ಳಿ ಲೋಕಲ್ಲಯ್ಯ.
ಹಾಂ
ಮತ್ತು ನಾವು ಸೀಡ್ ಸೆಲೆಕ್ಷನ್ನ ಈ ತರೀಕೆರೆ ಸೈಡಿಗೆ ಕಲೆಕ್ಟ್ ಮಾಡ್ತೀವಿ ಸರ್, ಬುಕ್ಕಂಬೂದಿಯಲ್ಲಿ ಸೀಡ್ ಸೆಲೆಕ್ಷನ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಇಲ್ಲ ದೋರ್ನಾಳು, ತರೀಕೆರೆ ತಾಲೂಕಿರೋ ದೋರ್ನಾಳಲ್ಲಿ ಸೆಲೆಕ್ಟ್ ಮಾಡ್ತೀವಿ ಸರ್.
ಹಾಂ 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 ಸೆಲೆಕ್ಟ್ ಮಾಡೋದಾದರೆ ತಾವು ಒಬ್ಬ ಕೃಷಿ ಪದವೀಧರರು, ತಮಗೆ ಗೊತ್ತಿದೆ.
ಹೌದು ಹೌದು.
ಜೊತೆಗೆ ಈಗ ಮತ್ತೆ ಇನ್ನೂ ಹೆಚ್ಚಿನ ಒಂದು ತಾಂತ್ರಿಗಾರಿಕೆ ಇದರಲ್ಲಿ ಬೇಕಂತಂತ ಹೇಳಿದರೆ ಮತ್ತೆ ಯಾರ ಸ ಯಾರ್ದಾರ್ದು ಅಂದರೆ ಇಲಾಖೆ ಇಲಾಖೆಯವರ ಇಲ್ಲ ಕೃಷಿ ಇಲಾಖೆಯವರ ಇಲ್ಲ ತೋಟಗಾರಿಕೆ ಇಲಾಖೆಯವರ ಒಂದು ಪಡೆದುಕೊಳ್ತೀರಾ?
ಹಾಂ, ಎಲ್ಲ ಪಡ್ಕೊಂಡು ಸರ್. ಇನ್ನು ಯೂನಿವರ್ಸಿಟಿಯಿಂದಲೂ ಬೇಕಾದರೆ ನನಗೇನು ಯಾವ್ದಕ್ಕೆ ಮಾಹಿತಿ ಇರೋದಿಲ್ಲಲ್ಲ, ಆ ಮಾಹಿತಿ ಯೂನಿವರ್ಸಿಟಿಯಿಂದಲೇ ತಗೊಂತೀವಿ ಮತ್ತು ಹಾರ್ಟಿಕಲ್ಚರ್ ಡಿಪಾ ತೋಟಗಾರಿಕೆ ಇಲಾಖೆಯಿಂದಲೇ ತಗೊಳ್ತೀವಿ ಸರ್.
ಹಾಂ ಹಾಂ. ಹ್ಮ್. ಇದು ಈಗ ನೀವು ತೀರ್ಥಹಳ್ಳಿ ಲೋಕಲ್ ಅಂತ ಹೇಳಿದ್ರಿ. ಇದು ಮಲೆನಾಡಿಗೂ ಮಾತ್ರ ಸೂಕ್ತನಾ ಅಥವಾ ಬಯಲು ಸೀಮೆಯಲ್ಲಿ ಈಗ ಬೆಳೀತಾ ಇದ್ದಾರೆ ಅದಕ್ಕೂ ಸೂಕ್ತ ಆಗುತ್ತಾ ಇದು?
ಹಾಂ, ಇದು ತೀರ್ಥಹಳ್ಳಿ ಲೋಕಲ್ ಅಂದರೆ ಆ್ಯಕ್ಚುಲಿ ತಳಿ ಹೆಸರು ತೀರ್ಥಹಳ್ಳಿ ಲೋಕಲ್ಲು.
ಹಾಂ.
ಬಟ್ ಕರ್ನಾಟಕದಲ್ಲಿ ಯಾವ್ದು ಸೌತ್ ಕೆನರಾ ನಾರ್ತ್ ಕೆನರಾ ಬಿಟ್ಟು ಉಳಿದ ಭಾಗಕ್ಕೆಲ್ಲದೂ ಆ ತೀರ್ಥಹಳ್ಳಿ ಲೋಕಲ್ ಸೆಲೆಕ್ಟ್ ಆಗುತ್ತೆ.
ಹಾಂ.
ಬಟ್ ತಳಿ ಇದೆಯಲ್ಲ, ತೀರ್ಥಹಳ್ಳಿಯಿಂದ ತರೋದಿಲ್ಲ ತಳಿಯ ಬೀಜನ, ನಮ್ಮ ಡ್ರೈ ಲ್ಯಾಂಡ್ಗಳಲ್ಲೇ ತಗೊಂಡಿವಿ ಸರ್ ಬೀಜನ.
ಹಾಂ, ಹಾಂ, ಹಾಂ. Okay, okay, okay.
Thirthahalli ಆ ಕಡೆ ಸೈಡಿಂದ ಆ ಏರಿಯಾಕ್ಕೆ ಶೂಟ್ ಆಗುತ್ತೆ, ಮಲೆನಾಡು ಏರಿಯಾಕ್ಕೆ.
ಹ್ಮ್, ಹ್ಮ್, ಹ್ಮ್.
ನಮ್ಮ ಡ್ರೈ ಲ್ಯಾಂಡಲ್ಲಿ ಇರೋ ಸೀಡ್ ಇದೆಯಲ್ಲ, ಅರೇಕಾ ಸೀಡು, ಬಟ್ ಈ ಡ್ರೈ ಇಲ್ಲಿ ಈ ಏರಿಯಾಕ್ಕೆ ಶೂಟಬಲ್ ಆಗುತ್ತೆ ಸರ್ ಇದು ಡ್ರೈ ಲ್ಯಾಂಡಿಂದ ತರೀಕೆರೆದು.
ಹ್ಮ್. ಹ್ಮ್, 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 ಹ್ಮ್. ಇದು ನೀವು ಎಷ್ಟು ತಿಂಗಳವರೆಗೆ ನೀವು ಇದನ್ನ ಅಭಿವೃದ್ಧಿ ಪಡಿಸ್ತೀರಿ ಸರ್ ನಿಮ್ಮ ಒಂದು ಇದರಲ್ಲಿ ಸಸ್ಯಾಗಾರದಲ್ಲಿ?
ಒಂದೂವರೆ ನರ್ಸರಿಯಲ್ಲಿ ಒಂದರಿಂದ ಒಂದೂವರೆ ವರ್ಷದ ತನಕ ಸಸ್ಯಗಳನ್ನು ಅಭಿವೃದ್ಧಿ ಪಡಿಸ್ತೀವಿ ಸರ್.
ಅದು ನಿ ನಿರ್ವಹಣೆ ಮಾಡ್ತೀರಾ, ಅದು ನಿಮ್ಮ ಜೊತೆನೇ ಇರುತ್ತೆ ಒಂದು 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 ವರ್ಷ, ಆಮೇಲೆ ಮಾರಾಟ ಆಗ್ತದೆ ಅದು.
ಹೌದು ಸರ್.
ಈಗ ಇದರಲ್ಲಿ ಪ್ರಮುಖವಾಗಿ ಗೊಬ್ಬರದ ಒಂದು ನಿರ್ವಹಣೆಗೆ ಬಂದರೆ ಈಗ ತಾವು ಯಾವ ಒಂದು ಗೊಬ್ಬರ, ಏನು ಸಾವಯವ ಗೊಬ್ಬರನೋ ಅಥವಾ ರಾಸಾಯನಿಕ ಗೊಬ್ಬರನ ಅಥವಾ ಎರಡೂ ಸೇರಿಸಿ ನೀವು ಉಪಯೋಗಿಸ್ತಾ ಇದ್ದೀರಾ?
ಇಲ್ಲ ಸರ್, ನಾನು ಎಫ್ ಐ ಎಮ್ ಅಂದರೆ ಸಾವಯವ ಗೊಬ್ಬರ ಏನಿದೆ ಅದನ್ನು ಮಾತ್ರ ಉಪಯೋಗಿಸ್ತೀವಿ.
ಹಾಂ,
ಎನ್ ಪಿ ಕೆ ಫರ್ಟಿಲೈಸರನ್ನೇ ಉಪಯೋಗಿಸೋದಿಲ್ಲ ಸರ್.
ಉಪಯೋಗಿಸ್ತಿಲ್ಲ.
ಇಲ್ಲ ಇಲ್ಲ,
ಇದು ಏನಿದ್ರೂ ತಿಪ್ಪೆ ಗೊಬ್ಬರ ಮತ್ತು ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ ಮತ್ತು ಮಣ್ಣು.
ಮಣ್ಣು ಮಣ್ಣು ಅಂತಂದರೆ ಹೇಗೆ, ಹೊಸ ಮಣ್ಣಾ ಅಥವಾ ಯಾವ ರೀತಿಯಿಂದ ಸರ್ ಅದು?
ಹ್ಞೂ ಅಂದರೆ ಈಗ ಸಸಿ ಮಾಡಲಿಕ್ಕೆ ಒಂದು ಎರಡು ವರ್ಷದಿಂದ ಒಡೆಸಿ ಅದನ್ನು ಡಂಪ್ ಮಾಡಿರ್ತೀವಿ ಸರ್.
ಹ್ಮ್ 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 ಹ್ಮ್.
ಅದನ್ನ ಕೊಳೆ ಬಿಟ್ಟಿರ್ತೀವಿ, ಅದನ್ನು ಆಮೇಲೆ ಯೂಸ್ ಮಾಡ್ತೀವಿ ಸರ್.
ಓಕೆ. ಪೂರೈಕೆ ಮತ್ತು ಬೇಡಿಕೆಗೆ ಬಂದಾಗ ಏನು ಅನಿಸ್ತದೆ ನಿಮಗೆ, ಏನು ಹೇಳ್ತೀರಾ?
ಪೂರೈಕೆ ಅದೇ ನಮ್ಮ ನಾನು ಏನು ಮಾಡಿ ರಿಕ್ವೈರ್ಮೆಂಟ್ ಮಾಡ್ಕೊಂಡಿರ್ತೇನೆ ಸರ್, ಅಷ್ಟು ಪೂರೈಕೆ ಮಾಡ್ತೀನಿ.
ಹ್ಮ್.
ಮತ್ತು ಈಗ ಬೇಡಿಕೆ ಜಾಸ್ತಿ ಬಂದರೆ ಹೊರಗಡೆಯಿಂದ ತಂದು ಕೊಡೋಕೆ ಹೋಗೋದಿಲ್ಲ,
ಓಕೆ ಓಕೆ. ನಿಮ್ಮಲ್ಲೇ ಏನು ಅಭಿವೃದ್ಧಿ ಪಡಿಸ್ತೀರಾ ಅದನ್ನೇ ಕೊಡ್ತೀರಿ.
ಅಷ್ಟು ಮಾತ್ರ ಕೊಡ್ತೀನಿ ಸರ್.
ಹಾಂ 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 ಹಾಂ. ಇದು ಯಾವ ತಿಂಗಳಲ್ಲಿ ಬಿತ್ತನೆ ಸಮಯದಲ್ಲಿ ಅಥವಾ ನಾಟಿ ಮಾಡ್ತಕ್ಕಂಥ ಸಮಯದಲ್ಲಿ ಬೇಡಿಕೆ ಜಾಸ್ತಿ ಇರುತ್ತೆ ಅಂತ ಹೇಳ್ತೀರಾ ಅಥವಾ ಸುಸ್ಥಿರವಾದ ನಿರಂತರವಾದ ಯಾವಾಗಲೂ ಬೇಡಿಕೆ ಇರ್ತದೆ ಅಂತ ಹೇಳ್ತೀರಾ?
ಅಂದರೆ ಮೇಜರಾಗಿ ಮಳೆಗಾಲ ಸೀಸನ್ನಲ್ಲಿ ಜಾಸ್ತಿ ಬೇಡಿಕೆ ಇರುತ್ತೆ ಸರ್.
ಅಂದರೆ ಸಸಿ ಹಾಕುವ ಒಂದು ಸಮಯದಲ್ಲಿ
ಜೂನ್ ಜುಲೈ ಏನಿದೆಯಲ್ಲ ಅದು ಆವಾಗ ಬೇಡಿಕೆ ಜಾಸ್ತಿ ಇರುತ್ತೆ.
ಹಾಂ.
ಬಯಲು ಸೀಮೆಯಲ್ಲಿ ಆ ಚಾನಲ್ಲಿಂದ ಚಾನಲ್ನಿಂದ ನೀರಿನ ಅನುಕೂಲತೆ ಇದ್ದವರೆಲ್ಲ ಫೆಬ್ರವರಿ ಮಾರ್ಚಲ್ಲಿ ಪ್ಲ್ಯಾಂಟಿಂಗ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ. ಫೆಬ್ರವರಿ ಮಾರ್ಚಲ್ಲಿ ಏನಾದರೂ ನುಸಿ ಪೀಡೆ ಅಥವಾ ಏನಾದರೂ ರಸ ಹೀರುವ ಕೀಟ ಅಥವಾ ಪತಂಗ ಇದೇನೋ ಇಂಥದ್ದು ಏನಾದರೂ ಅಥವಾ ರೋಗ ಗೀಗ ಏನಾದರೂ ನೀವು ಕಂಡಿದ್ದೀರಾ?
ಹಾಂ, ಅದು ಸಸಿ ಸಸಿ ಮಾಡೋ ಟೈಮಲ್ಲಿ ಸ್ವಲ್ಪ ಬರುತ್ತೆ ಸರ್, ಯಾಕಂದ್ರೆ ಓಪನ್ ಲ್ಯಾಂಡಲ್ಲಿ ಮಾಡ್ತೀವಲ್ಲ, ಬೆಳೆ ಎಲ್ಲ ಸುಟ್ಟೋಂಗಾಗುತ್ತೆ, ಸುಟ್ಟೋದಂಗೆ ಆಗುತ್ತೆ.
ಸ ಸ ಹ್ಞೂ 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 ಹ್ಞೂ. ಅದಕ್ಕೇನು ಮಾಡ್ತೀರಾ? ಅದಕ್ಕೇನು ಒಂದು ನಿರ್ ನಿರ್ವಹಣೆಗಾಗಿ ಏನು ಕ್ರಮ ತಗೊಳ್ತೀರಾ ನೀವು?
ಶೇಡಿಂದ ಶೇಡ್ ಕೊಡ್ತೀವಿ ಸರ್ ಅಷ್ಟೇ ಸರ್.
ನೆರಳಷ್ಟೇ ಕೊಡ್ತೀರಾ?
ನೆರಳು ನೆರಳು ಪರದೆ ಮಾತ್ರ ಕೊಡ್ತೀವಿ ಸರ್.
ಹಾಂ, ಸರಿ ಹೋಗ್ತದೆ.
ಹಾಂ, ಸರಿ ಹೋಗುತ್ತೆ.
ಓಕೆ.
ಸಸಿ ಬೆಳೆಸೋ ಟೈಮಲ್ಲಿ ಯಾವುದು ಕೀಟಗಳು ಏನೂ ಬರೋದಿಲ್ಲ ಸರ್, ನೈಂಟಿ ಪರ್ಸೆಂಟ್ ಬರೋಕೆ ಹೋಗೋದಿಲ್ಲ.
ಬರೋಕ್ಕೆ ಹೋಗೋದಿಲ್ಲ. ಯಾವಾಗಿದು ಅಂದರೆ ನಾಟಿ ಮಾಡ್ತಾರೋ ಅವಾಗ ಶುರು ಆಗ್ತದೆ ಅಂತ ಹೇಳ್ತೀರಾ?
ಹಾಂ, ಓಪನ್ ಲ್ಯಾಂಡಲ್ಲಿ ಪ್ಲ್ಯಾಂಟಿಂಗ್ ಮಾಡಿದಾಗ ಬೇಸಿಗೆ ಟೈಮಲ್ಲಿ ಮೈಟ್ಸ್ ಅಟ್ಯಾಕ್ ಆಗುತ್ತೆ.
ಹ್ಞೂ.
ಮೇಜರ್ ಅಟ್ಯಾಕ್ ಆಗೋದೇ ಮೈಟ್ಸ್ ಒಂದು.
ಮೈಟ್ಸ್. ಹ್ಞೂ ಹ್ಞೂ ಹ್ಞೂ.
ಆ ಮೈಟ್ಸ್ ಅಂತೂ ಕಂಟ್ರೋಲ್ ಮಾಡಿಬಿಟ್ರೆ ಒಂದು ತ್ರೀ ಫೋರ್ ಇಯರ್ಸ್ ಮಾತ್ರ ಬರುತ್ತೆ ಆ ಮೈಟ್ಸ್ ಅಟ್ಯಾಕ್ ಆಗೋದು.
ಹಾಂ ಹಾಂ.
ಆಫ್ಟರ್ ಫೋರ್ ಇಯರ್ಸ್ ಏನು ಕಾ ಅಂದರೆ ಪ್ಲಾಂಟಿಗೆ ರೆಸಿಸ್ಟೆನ್ಸ್ ಬಂದಿರುತ್ತಲ್ಲ, ಏನು ಬ ಮೈಟ್ಸ್ ಅಟ್ಯಾಕ್ ಆಗೋದಿಲ್ಲ.
ಹ್ಞೂ. ಆಗೋದಿಲ್ಲ.
ಹ್ಞೂ ಸರ್.
ಇದು ಮತ್ತೆ ಏನು ಹೇಳ್ತೀರಾ ಒಂದು ನಿರ್ವಹಣೆಗೆ ಬಂದರೆ ಸಾರಾಂಶವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದು ಒಂಥರ ಸುಲಭದ ಕೆಲಸ ಅಂತ ಹೇಳ್ತೀರಾ ಅಥವಾ ಮಾಮೂಲಿಯಾಗಿ ನಾವು ನಿರಂತರವಾಗಿ ಮಾಡ್ಕೊಂಡು ಬ ಬರ್ತಾ ಇದ್ರು ನಮ್ಮ ಪೂರ್ವಜರು, ನಾವು ಅದೇ ಮಾಡ್ತಾ ಇದ್ವಿ ಅಂತ ಹೇಳ್ತೀರಾ ಇದನ್ನ ಹೇಗೆ?
ಅಡಿಕೆ ಅದು ನಿರಂತರವಾಗಿ ಏನು ಬರ್ತಾ ಇದೆಯಲ್ಲ ಅಂದರೆ ಇವತ್ತಿಗೆ ಕಮರ್ಷಿಯಲ್ ಬೆಳೆಯಲ್ಲಿ ಮೇಜರ್ ಅದು ಅದು ರೈತ್ರಿಗೆ ಇನ್ಕಮ್ ಆದಾಯ ಕಾಣೋದೇ ಅಡಿಕೆಯಲ್ಲಿ.
ಹ್ಞೂ. ಅಡಿಕೆಯಲ್ಲಿ ಹೌದು.
ಅಡಿಕೆ ಅಡಿಕೆ ಬಿಟ್ಟರೆ ಬೇರೆ ಯಾವುದರಲ್ಲಿ ಬರೋದಿಲ್ಲ.
ಹಾಂ.
ಏನಾಗುತ್ತೆ ಅಂದರೆ ಅದನ್ನೇ ಮಾಡ್ಕೊಂತ ಹೋಗ್ತಾ ಇದ್ದರೆ ಅದಕ್ಕೆ ನಾನು ನಾವು ರೆಕಮೆಂಡ್ ಮಾಡೋದು ಇಂಟ್ರ್ ಅಂದರೆ ಒಳ ಇಂಟ್ರ್ ಕ್ರಾಪ್ ಆಗಿ ಅಂದರೆ ಮಿಶ್ರ ಬೆಳೆಯಾಗಿ ಪೆಪ್ಪರ್ ಹಾಕಿ ಆಮೇಲೆ ಕಾರ್ಡಮಮ್ ಹಾಕಿ ಅಂತ ಹೇಳ್ತೀವಿ ಸರ್.
ಹ್ಞೂ. ಮಿಶ್ರ ಬೆಳೆಯಾಗಿ. ಹಾಂ. ಹಾಂ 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 ಹಾಂ. ನೀವು ಕಂಡುಕೊಂಡಿರೋ ಹಾಗೆ ಈಗ ಇಪ್ಪತ್ತೈದು ವರ್ಷದಿಂದ ತಾವು ಈ ಒಂದು ಕ ಇದರಲ್ಲಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ರಿ. ಮಲೆನಾಡಲ್ಲಿ ಇದರ ಒಂದು ಬೇಡಿಕೆ ಅಥವಾ ಇದರ ಒಂದು ಉತ್ಪಾದನೆ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಹೇಗೆ ಸರ್ ವರ್ಷ ವರ್ಷನೂ?
ಮಲೆನಾಡಲ್ಲಿ ಕಡಿಮೆ ಆಗ್ತಾಯಿದೆ ಸರ್. ಈ ಡ್ರೈ ಲ್ಯಾಂಡ್ಗಳಲ್ಲಿ ಏರಿಯಾ ಜಾಸ್ತಿ ಆಗ್ತಾ ಇದೆ.
ಯಾಕೆ ಅಂತ ಹೇಳ್ತೀರಾ ನಿಮ್ಮ ಒಂದು ಅನುಭವದಲ್ಲಿ?
ಮಲೆನಾಡಲ್ಲಿ ಸ್ವಲ್ಪ ರೋಗ ಜಾಸ್ತಿ, ಮಳೆ ಜಾಸ್ತಿ ಅಲ್ಲ ಸರ್, ಹಂಗಾಗಿ ರೋಗ ಸ್ವಲ್ಪ ಬರುತ್ತೆ.
ಹಾಂ
ಮತ್ತು ಬಯಲು ಸೀಮೆಯಲ್ಲಿ ಏನಾಗುತ್ತೆ ಅಂದರೆ ಈ ಭತ್ತ ಬೆಳೀತಿದ್ರು, ಭತ್ತ ಕಬ್ಬು, ಅದರಲ್ಲಿ ರೈತರಿಗೆ ಆದಾಯ ಏನೂ ಬರೋಲ್ಲ.
ಹಾಂ
ಅಂದರೆ ಅದು ಬರೋ ಆದಾಯ ಏನಾಗುತ್ತೆ ಬರೀ ಇದು ಖರ್ಚಿಗೆ ಆಗುತ್ತೆ.
ಹಾಂ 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 ಹಾಂ.
ಎಲ್ಲ ಭತ್ತ ಮತ್ತು ಕಬ್ಬಿನ ಏನು ಜಮೀನುಗಳೆಲ್ಲ ಕನ್ವರ್ಷನ್ ಮಾಡಿ ಅಡ ಅಡಿಕೆಗೆ ಹೋಗಿದ್ದಾರೆ ಸರ್ ಈಗ.
ಓ ಹೋ ಹೋ ಹೋ.
ನೈಂಟಿ ಪರ್ಸೆಂಟ್ ತನಕ ಕನ್ವರ್ಷನ್ ಆಗಿದೆ ಸರ್ ಭತ್ತ ಭತ್ತದ ಲ್ಯಾಂಡು.
ಅಂದರೆ ಈಗ ಮೆಕ್ಕೆಜೋಳ ಅದನ್ನೆಲ್ಲ ಬೆಳೆದು ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ತೀರಾ?
ಹಾಂ, ಇದರಲ್ಲಿ ಮೆಕ್ಕೆಜೋಳ ಅಂದರೆ ಡ್ರೈ ಲ್ಯಾಂಡಲ್ಲಿ ಬೆಳೀತಾರೆ ಸರ್.
ಹ್ಞೂ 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 ಹ್ಞೂ.
ಡ್ರೈ ಲ್ಯಾಂಡಲ್ಲಿ ಸ್ವಲ್ಪ ಬೆಳೀತಾರೆ.
ಅಡಿಕೆಗೋಸ್ಕರ ಅದನ್ನು ಕಡಿಮೆ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ.
ಅಡಿಕೆಗೋಸ್ಕರ ಕಡ ಮೆಕ್ಕೆಜೋಳ ಆಮೇಲೆ ಹತ್ತಿ ಅವೆಲ್ಲ ಕಡಿಮೆ ಆಗಿದೆ ಅಡಿಕೆಗೋಸ್ಕರ.
ಹ್ಞೂ. ಈಗ ತೆಂಗಿನ ಒಂದು ತಳಿಗಳಿಗೆ ಬಂದರೆ, ತೆಂಗಿನ ಒಂದು ಸಸಿಗಳ ನಿರ್ವಹಣೆಗೆ ಬಂದರೆ ಹೇಗೆ ಸರ್ ಇದು ನೀವು ಮಾಡ್ತೀರಂತಾನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ರಿ.
ತೆಂಗಿನ ಅದನ್ನು ಬೀಜನ ಈಗ ತಿಪಟೂರು ಅರಸೀಕೆರೆ ಸೈಡ್ ಕಲೆಕ್ಟ್ ಮಾಡ್ತೀವಿ ಸರ್.
ಹಾಂ.
ಅಷ್ಟು ನಮಗೆ ಸಿಗೋವಷ್ಟು ಕ್ವಾಂಟಿಟಿ ಸಿಗಲಿಲ್ಲ ಅಂದರೆ ಈಗ ಈ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಹತ್ರ ಮಾವಿನ ಕಟ್ಟೆ ಅಂತ ಇದೆ.
ಹಾಂ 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 ಹಾಂ.
ಇದು ಭಾಳ ಹಳೆ ತೋಟಗಳು ಸರ್.
ಹ್ಞೂ
ಅಂದರೆ ರೋಗ ಏನೂ ಇಲ್ಲ, ಭಾಳ ಚೆನ್ನಾಗಿ ಮೈಟ್ಸ್ ಗೀಟ್ಸ್ ಅಟ್ಯಾಕ್ ಏನೂ ಇಲ್ಲ, ಭಾಳ ಹೆಲ್ತಿ ಮರಗಳಿದಾವೆ.
ಹಾಂ
ಅಲ್ಲಿಂದ ಸೀಡ್ ಕಲೆಕ್ಷನ್ ಮಾಡ್ತಾರೆ ಮಾವಿನ ಕಟ್ಟೆ, ಹೊಳಲ್ಕೆರೆ ತಾಲೂಕು.
ಹಾಂ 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 ಹಾಂ. ಇದು ಯಾವ ಟೈಮಲ್ಲಿ ಸೆಲೆಕ್ಟ್ ಮಾಡೋದಕ್ಕೆ ಸೂಕ್ತ ಅಂತ ಹೇಳ್ತೀರಾ?
ನಾವು ಸೀಡ್ ಸೆಲೆಕ್ಷನ್ ಅಂದು ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಕಲೆಕ್ಟ್ ಮಾಡ್ತೀವಿ ಸರ್.
ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಯಾಕೆ ಸರ್ ಈ ಒಂದು ತಿಂಗಳೇ ಯಾಕೆ ಸೂಕ್ತ ಅಂತ ಹೇಳ್ತೀರಾ?
ಅಂದರೆ ಆವಾಗ ಸೀಡು ಭಾಳ ಹೆಲ್ತಿ ಇರುತ್ತೆ ಸರ್.
ಹೆಲ್ದಿ ಇರುತ್ತೆ.
ಹಾಂ, ಮಳೆಗಾಲ ಮುಗಿದಿರುತ್ತೆ, ಕಾಯಿ ಸೈಜ್ ಒಳ್ಳೆ ಚೆನ್ನಾಗಿ ಬಂದಿರುತ್ತೆ, ರೋಗ ಸ್ವಲ್ಪ ಕಡಿಮೆ ಇರುತ್ತೆ ಆ ಟೈಮಲ್ಲಿ.
ಹ್ಞೂ ಹಾಂ, ಸೊ ಹಾಗಾಗಿ ಈ ಒಂದು ಸಮಯ ಸೂಕ್ತ.
ಹಾಂ, ಸೀಡ್ ಕಲೆಕ್ಷನ್ಗೆ ಒಳ್ಳೆಯದು ಸರ್ ಅದು.
ಈಗ ಇದು ತೆಂಗಿನ ಒಂದು ಇದರಲ್ಲಿ ಸಸಿಗಳಲ್ಲಿ ಬಂದ ತಳಿಗಳು ಯಾವ್ಯಾವ ಇದೆ?
ಒಂದೇ ಸರ್, ಅರಸೀಕೆರೆ ಟಾಲ್ ಅಂತ ಹೇಳ್ತೀವಲ್ಲ, ಅದು ಒಂದೇ.
ಅರಸೀಕೆರೆ ಟಾಲ್.
ಹೌದು ಸರ್.
ನಿಮ್ಮ ಒಂದು ಇದರಲ್ಲಿ ಸಸ್ಯಾಗಾರದಲ್ಲಿ ಎಷ್ಟು ಒಂದು ಸಾಮರ್ಥ್ಯ ಇದೆ ನೀವು ಉತ್ಪಾದನೆ ಮಾಡ್ತಕ್ಕಂಥದ್ದು?
ಒಂದು ಇಪ್ಪತ್ತು ಸಾವಿರ ಸಸಿಗಳು ಬೆಳೆಸ್ತೀವಿ ಸರ್ ತೆಂಗಲ್ಲಿ.
ಈ ವರ್ಷ ವರ್ಷ?
ಹಾಂ, ಪ್ರತಿ ವರ್ಷ.
ಹಾಂ, ಮತ್ತೆ ಮಾರಾಟಕ್ಕೆ ಇದು ಇದರ ಒಂದು ಪೂರೈಕೆಗೆ ಬಂದರೆ ಅದು ಎಲ್ಲನೂ ಖಾಲಿ ಆಗುತ್ತಾ ಅಥವಾ ಹೇಗೆ?
ಇಲ್ಲ, ಈಗ ಈಗ ರೈತರು ಒಯ್ತಾರೆ ಸರ್. ಆಮೇಲೆ ಜಲಾನಯನ ಇಲಾಖೆ, ತೋಟ ಇಲಾಖೆ,
ಹಾಂ ಸರ್, ಸರ್ಕಾರಿ ಇಲಾಖೆ ಕೂಡ ತಗೊಂಡು ಹೋಗಿ, ತೋಟಗಾರಿಕೆ ಇಲಾಖೆ, ಜಲಾನಯನ ಇಲಾಖೆ, ಆಮೇಲೆ ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ.
ಎನ್ ಆರ್ I ಜಿಯಲ್ಲಿ ಹೋಗುತ್ತೆ ಸರ್. ಮೇಜರ್ ಅಡಿಕೆನೂ ಎನ್ ಆರ್ ಐ ಜಿ ಇದು ಇದೇ ಇದೆಯಲ್ಲ ಪ್ರೋಗ್ರಾಮ್ ಹೋಗುತ್ತೆ ಸರ್.
ಹಾಂ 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 ಹಾಂ. ಸೊ ಇದರ ಒಂದು ನಿರ್ವಹಣೆಗೆ ಬಂದರೆ ಈ ರಾಸಾಯನಿಕ ಮತ್ತು ಸಾವಯವ ಗೊಬ್ಬರದ ಒಂದು ನಿರ್ವಹಣೆಗೆ ಬಂದರೆ ಸ್ವಲ್ಪ ಹೇಳ್ತೀರಾ?
ಇದನ್ನ ಕೆಮಿಕಲ್ ಏನು ಉಪಯೋಗಿಸಲ್ಲ ಸರ್. ಸೀಡ್ಲಿಂಗ್ ಡೆವಲಪ್ ಮಾಡಕ್ರೆ ತೆಂಗಲ್ಲಿ ಬರೀ ಕ ಸಾವಯವ ಒಂದು ಎಫ್ I M ಮತ್ತು ಅದು ಬಿಟ್ಟು ಇನ್ನೇನು ಯೂಸ್ ಮಾಡೋದಿಲ್ಲ ಸರ್.
ಹಾಂ, ಏನು ಯೂಸ್ ಮಾಡೋದಿಲ್ಲ.
ಏನು ಯೂಸ್ ಮಾಡಲ್ಲ.
ನೀರಿನ ಒಂದು ನಿರ್ವಹಣೆಗೆ ಬಂದರೆ ಅದನ್ನು ವಾತಾವರಣದಲ್ಲಿ ಆಗ್ತಕ್ಕಂಥ ಏರುಪೇರು ನೋಡಿಕೊಂಡು ನೀವು ನಿರ್ವಹಣೆ ಮಾಡ್ತೀರಾ ಅಥವಾ ಸಸಿಗೆ ಬೇಕಾದಾಗ ಈ ಇಂತಿಷ್ಟು ದಿವಸಗಳಲ್ಲಿ ಇಂತಿಷ್ಟು ದಿವಸ ಅಂತ
ಯಾವಾಗ ಬೇಕಾಗುತ್ತೆ ಆವಾಗ ಕೊಡ್ತೀವಿ ಸರ್ ನೀರು.
ದಿವಸ?
ದಿವಸ ಕೊಡೋಕೆ ಹೋಗಲ್ಲ ಸರ್. ನಿನ್ನೆ ರಿಕ್ವೈರ್ಮೆಂಟ್ ಯಾವಾಗ ಬೇಕಾಗುತ್ತೆ ಸಸಿಗಳಿಗೆ ವಾರ ಹದಿನೈದು ಒಂದು ಮಿನಿಮಮ್ ಏಯ್ಟಿಂದ ಟೆನ್ ಡೇಸ್ ಒನ್ಸ್ ಕೊಡ್ತೀವಿ ಸರ್.
ಹ್ಞೂ ಹಾಂ, ಅಷ್ಟರಲ್ಲಿ ತಡ್ಕೊಳುತ್ತೆ, ಎಂಟು ದಿವಸ ತಡ್ಕೊಳ್ಳುತ್ತೆ.
ತಡ್ಕೊಳ್ಳುತ್ತೆ ಸರ್.
ಎಂಟು ದಿವಸ ಆದಮೇಲೆ ಕೊಡ್ತೀರಾ?
ಹೌದು ಸರ್.
ಈಗ ಅಲಂಕಾರಿಕ ಗಿಡಗಳಿಗೆ ಬಂದರೆ ಯಾವೆಲ್ಲ ಒಂದು ತರಹೇವಾರಿ ಅಲಂಕಾರಿಕ ಗಿಡಗಳು ನಿಮ್ಮ ಒಂದು ಸಸ್ಯಾಗಾರದಲ್ಲಿ ಇದೆ ಸರ್?
ಸರ್, ದಾಸವಾಳ ಇದೆ ಸರ್, ಗುಲಾಬಿ, ಆಮೇಲೆ ಜರ್ಬರ, ಆಂತೂರಿಯಮ್ಮು,
ಹಾಂ, ಗುಲಾಬಿ, ಹ್ಞೂ ಹ್ಞೂ
ಆಮೇಲೆ ಕ್ರೈಸ್ಯಾಂತಿಮಮ್ಮು, ಸೇವಂತಿ ಸೇವಂತಿಗೆ ಸರ್.
ಹ್ಞೂ ಸೇವಂತಿಗೆ.
ಹಾಂ
ಈ ಇದರಲ್ಲಿ ಹೇಳ್ತಾರಲ್ಲ ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳ್ತೀವಿ, ಅಂದರೆ ಒಳಾಂಗಣದ ಒಂದು ಸಸಿಗಳು ಅಂತ ಹೇಳ್ತೀವಿ, ಆ ಥರದ್ದು ಇದಾವ?
ನಾವು ಇಂಡೋರ್ ಪ್ಲಾಂಟ್ಸ್ ಇದೆ ಸರ್.
ಹಾಂ, ಯಾವ್ಯಾವ ಇದ್ದಾವೆ?
ಅದರಲ್ಲಿ ಅಗ್ಲೋಮಿ ಇದೆ ಸರ್.
ಹಾಂ,
ಆಮೇಲೆ ಆಂಥೂರಿಯಮ್ ಇಂಡೋರ್ ಪ್ಲಾಂಟೇ ಅದು.
ಆಂಥೂರಿಯಂ. ಹಾಂ,
ಅರೇಕಾ ಪ್ಲಾಂಟ್ಸ್ ಇಂಡೋರ್ ಔಟ್ ಎರಡೂ ಆಗುತ್ತೆ ಸರ್.
ಹ್ಞೂ,
ಆಮೇಲೆ ಸ್ಪೈಡರ್ ಲಿಲ್ಲಿ ಅಂತ ಬರುತ್ತೆ.
ಸ್ಪೈಡರ್ ಲಿಲ್ಲಿ. ಹಾಂ,
ಆಮೇಲೆ ಅಗ್ಲೋಮಿಯಾದಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ಇದೆ ಸರ್.
ಹ್ಞೂ,
ಕ್ಯಾಕ್ಟಸ್ ಬರ್ತವೆ.
ಕ್ಯಾಕ್ಟಸ್, ಹೌದು. ಹ್ಞೂ, ಇದರ ಒಂದು ಗೊಬ್ಬರ ಮತ್ತು ನೀರು ನಿರ್ವಹಣೆ ಕೂಡ ಸಾವಯವದಿಂದನೇ ನೀವು ಗೊಬ್ಬರ ನಿರ್ವಹಣೆ ಮಾಡ್ತೀರಾ?
ಎಲ್ಲ ಸಾವಯವದ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಮತ್ತು ಈ ಕೀಟ ಒಂದು ರೋಗದ ಏನಾದರೂ ಸಣ್ಣ ಪುಟ್ಟ ಕೀಟ ರೋಗ ಕಾಣಿಸ್ಕೊಂಡ್ರೆ?
ಅವಕ್ಕೆಲ್ಲ ಅದೇ ಕೆಮಿಕಲನ್ನು ಈ ಮಾನೋಕ್ರೋಟೋಫಾಸು ಅಲ್ಲ ಆಂಟ್ರಾಕಾಲು, ಒಂದು ಫಂಗಿಸೈಡು ಒಂದು ಇನ್ಸೆಕ್ಟಿಸೈಡು ಹೊಡಿತೀವಿ ಸರ್.
ಹಾಂ ಹಾಂ, ಅದನ್ನು ಸಿಂಪಡಣೆ ಮಾಡ್ತೀರಾ. ಎಷ್ಟು ಒಂದು ದಿನಗಳ ಅಂತರದಲ್ಲಿ ಸಿಂಪಡಣೆ ಮಾಡ್ತೀರಾ?
ಎರಡರಿಂದ ಮೂರು ತಿಂಗ್ಳಿಗೆ ಒಂದು ಒನ್ ಟೈಮ್ ಸಿಂಪಡಣೆ ಮಾಡ್ತೀವಿ ಸರ್.
ಎರಡರಿಂದ ಮೂರು ತಿಂಗಳಿಗೆ ಒನ್ ಟೈಮು.
ಹ್ಞೂ ಸರ್.
ಮತ್ತು ಹಣ್ಣಿನ ಬೆಳೆಗಳು ಅಂತಂತ ಹೇಳಿದಿರಿ. ಹಣ್ಣಿನ ಬೆಳೆಗಳಲ್ಲಿ ಪ್ರಮುಖವಾಗಿ ಯಾವೆಲ್ಲ ಒಂದು ಸಸಿಗಳ ಒಂದು ನಿರ್ವಹಣೆ ಮತ್ತು ಅದರ ಒಂದು ಅಭಿವೃದ್ಧಿ ಪಡಿಸ್ತೀರಿ?
ಹಾಂ, ಮಾವು ಮಾವು ಸ ಮಾವು ಇದು ಮಾ ಮ್ಯಾಂಗೋದಲ್ಲಿ ಮಾವು.
ಮಾವು. ಹ್ಞೂ
ಮಾವಲ್ಲಿ ಅದರಲ್ಲಿ ಒಂದು ಆಲ್ಫೆನ್ಸ ಬರುತ್ತೆ ಸರ್.
ಹ್ಞೂ
ಮಲ್ಲಿಕಾ ವೆರೈಟಿ ಬರುತ್ತೆ.
ಹ್ಞೂ
ತೋತಾಪುರಿ ಬರುತ್ತೆ ಸರ್.
ಹಾಂ, ಸಿಂಧೂರ,
ಸಿಂಧೂರ, ಸಿಂಧು, ದಶಹರಿ,
ಹಾಂ ಹಾಂ.
ಇಷ್ಟು ವೆರೈಟಿ ಮಾಡ್ತೀವಿ ಸರ್.
ಹಣ್ಣು ಪ್ರಮುಖವಾಗಿ ಹಣ್ಣಿನ ಗಿಡದಲ್ಲಿ ಮಾವು ಮಾತ್ರ ಮಾಡ್ತೀರಾ?
ಹಾಂ, ಮಾವು ಮಾಡ್ತೀವಿ ಸರ್.
ಪಪ್ಪಾಯ, ಆಮೇಲೆ ಸೀಬೆ, ಸಪೋಟ.
ಪಪ್ಪಾಯಿ ಅವು ಮತ್ತು ನುಗ್ಗೆ ಅವೆಲ್ಲ ಸೀಸನಲ್ಲಿ ಅಷ್ಟೇ ಸರ್ ಮಾಡೋದದು.
ಹಾಂ, ಆಮೇಲೆ ಸೀ ಇದು ಸೀತಾಫಲ, ಆದಮೇಲೆ ಕಿತ್ತಳೆ ಹಣ್ಣು ಅಂತ ಹೇಳ್ತೀವಲ್ಲ.
ಕಿತ್ತಳೆ ನಮ್ಮಲ್ಲಿ ಅಂದರೆ ಹೊರಗಡೆಯಿಂದ ಪ್ರೊಕ್ಯೂರ್ ಮಾಡ್ತೀವಿ ಸರ್ ಸಸಿಗಳನ್ನು ಅದನ್ನು.
ಹಾಂ, ಹೊರಗಡೆಯಿಂದ ತರ್ತೀರಾ?
ಹಾಂ.
ಎಲ್ಲಿ, ಕೂರ್ಗಿಂದನಾ?
ಹಾಂ, ಕೂರ್ಗಲ್ಲ ಸರ್, ಈಗ ರಾಜಮಂಡ್ರಿಯಿಂದ ಬರುತ್ತೆ ಸರ್.
ಹೊರಗಿಂದ,
ಹಾಂ, ತಮಿಳ್ನಾಡು, ಆಂಧ್ರ ಪ್ರದೇಶ.
ಆಂಧ್ರ ಪ್ರದೇಶದಿಂದ ತರಿಸ್ತೀರಾ?
ಅಲ್ಲಿಂದ ಅಲಂಕಾರಿಗಳು ಗಿಡಗಳು ಜಾಸ್ತಿ ತರಿಸ್ತೇವೆ.
ಹ್ಞೂ. ಈಗ ಒಟ್ಟಾರೆಯಾಗಿ ಈ ಸಸಿಗಳ ಅಭಿವೃದ್ಧಿ ಮತ್ತು ಇದರ ಒಂದು ನಿರ್ವಹಣೆ ಕುರಿತು ಏನು ಅನಿಸ್ತದೆ ನಿಮಗೆ? ಇದು ಜೀವನೋಪಾಯಕ ಅಂತ ಹೇಳಿ ಅನಿಸುತ್ತಾ, ಅಥವಾ ಇದರಿಂದ ನಾವು ಒಂದು ಉದ್ಯೋಗ ಸೃಷ್ಟಿ ಮಾಡಿಕೊಂಡು ಬೇರೆಯವರಿಗೂ ಕೂಡ ಉದ್ಯೋಗ ಕೊಡಬಹುದು ಅಂತ ಅನಿಸುತ್ತಾ ನಿಮಗೆ?
ಹೌದು ಸರ್.
ಹಾಂ
ಒಂದು ಐದಾರು ಜನಕ್ಕೆ ಕೆಲಸ ಕೊಡ್ಬೋದು ಸರ್. ನಮಗೆ ಉದ್ಯೋಗ ಆದಂಗೆ ಆಗುತ್ತೆ, ಬೇರೆಯವ್ರಿಗೂ ನಾವು ಕೆಲಸ ಕೊಟ್ಟಂಗೆ ಆಗುತ್ತೆ ಸರ್.
ಹಾಂ ಹಾಂ ಹಾಂ. ಈ ಆಳುಗಳು ಎಷ್ಟು ನಿರ್ವಹಣೆ ಮಾಡ್ತಾ ಇದ್ದೀರಾ ಈ ಒಂದು ಇದಕ್ಕೆ? ಆಳುಗಳು ಎಷ್ಟು ತಗೊಂಡಿದ್ದೀರಾ?
ಅದು ಐದು ಜನ ಇರ್ತಾರೆ ಸರ್ ಡೈಲಿಯಾ.
ಡೈಲಿ ಐದು ಜನ.
ಹಾಂ ಸರ್.
ಈ ಅಂದರೆ ಇವರಿಗೆ ಕ ಸ ಅಲ್ಲಿ ಇಲ್ಲಿ ಕಾಣ್ತಕ್ಕಂಥ ಕಸ ತೆಗೆಯೋದು, ಕಳೆ ತೆಗೆಯೋದು, ಸಿಂಪಡಣೆ ಆಗಿರಲಿ, ನೀರು ನಿರ್ವಹಣೆ ಆಗಿರಲಿ, ಎಲ್ಲ ಅವರೇ ಮಾಡ್ತಾರೆ.
ಆಮೇಲೆ ಸರ್ ಎಲ್ಲ ಪ್ರತಿಯೊಂದು ಅವರೇ ಮಾಡ್ತಾರೆ ಸರ್.
ಹಾಂ.
ಮತ್ತೆ ಈಗ ಇದರ ಒಂದು ಈಗ ಒಬ್ಬ ಆ, ಕೃಷಿ ಪದವೀಧರನೋ ಅಥವಾ ಆ, ತೋಟಗಾರಿಕಾ ಪದವೀಧರನೋ ಸದ್ಯದ ಒಂದು ಪರಿಸ್ಥಿತಿಯಲ್ಲಿ ಅವನೇನೋ ಎಲ್ಲೋ ಬೇರೆ ಕಡೆ ಯಾವುದೋ ಹೊಸ ಕೋರ್ಸಿಗೆ ಸೇರಲಿಲ್ಲ ಅಥವಾ ಆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸೇರಲಿಲ್ಲ ಅಂತ ತಿಳ್ಕೊಳ್ಳಿ. ಅವನು ಇದರಲ್ಲಿ ಮುಂದುವರ್ಸ್ಬೇಕು, ನಾನು ಇದೊಂದು ಆ, ನನ್ನ ಒಂದು ಉಪಕಸಬಾಗಿ ತಗೊಳ್ಬೇಕು ಅಂತಂತ ಹೇಳೋರಿಗೆ ನೀವೇನು ಅವರಿಗೆ ಸಲಹೆ ಕೊಡ್ತೀರಿ ಸರ್?
ಓಕೆ
ಯಾವ ರೀತಿಯಿಂದ ಆರಂಭ ಮಾಡ್ಬೇಕಂತ ಹೇಳ್ತೀರಾ?
ಸರ್, ಮಾಡಿ. ಅದೇ ಮಾಡಿ ಸರ್, ಅದ್ರ ಬಗ್ಗೆ ಏನು ಬೇಕಾಗುತ್ತೆ ನಮ್ಮಿಂದ ಸಹಾಯ ಆಗುತ್ತೆ ಅದನ್ನೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ ಸರ್.
ನೀವು ನೀವು ಅವ್ರು ನಿಮ್ಮ ಹತ್ರ ಬಂದರೆ ಅವ್ರಿಗೆ ನೀವು ಸಂಪೂರ್ಣ ಒಂದು ಮಾಹಿತಿ ಜೊತೆಗೆ ಎಲ್ಲಿ ಏನು ಮಾಡಬೇಕು ಅನ್ನೋದೆಲ್ಲ ಹೇಳ್ತೀರಾ?
ಎಲ್ಲ ಹೇಳ್ತೀವಿ ಸರ್.
ಹಾಂ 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 ಹಾಂ. ತೋಟಗಾರಿಕೆ ಇಲಾಖೆಯಿಂದಾಗಲಿ ಮತ್ತು ನಾವು ಏನು ಹೇಳ್ತೀವಿ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ ಅಂತ, ಆ, ರಾಷ್ಟ್ರೀಯ ಮ, ತೋಟಗಾರಿಕಾ ಮ, ಬೋರ್ಡಿಂದ ಏನು ಇದಕ್ಕೆ ಸ ಸಹಾಯ ಧನ ಏನಾದರೂ ಇದೆಯಾ ಸರ್?
ಹೌದು. ಹಾಂ, ಸಹಾಯಧನ ಇದೆ ಸರ್, ಇದು ಭಾಳ ಇದೆ ಇದರಲ್ಲಿ.
ಹಾಂ,
ಜನರಲ್ಲಿಗೆ thirty five thirty five percent ತನಕ ಸಬ್ಸಿಡಿ ಇದೆ ಸರ್.
ಸಬ್ಸಿಡಿ ಕೊಡ್ತಾರೆ ಜನರಲ್ಗೆ.
ಹಾಂ, ಅದೇ
ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ಹಿಂದುಳಿದ ವರ್ಗದವರಿಗೆ
ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ತನಕ ಇದೆ ಸಬ್ಸಿಡಿ ಸರ್ ಅವರಿಗೆ.
ಅವರಿಗೆ ಫಿಫ್ಟಿ ಪರ್ಸೆಂಟ್ ತನಕ ಸಬ್ಸಿಡಿ ಇದೆ ಸರ್ಕಾರದಿಂದ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಎರಡೂ ಸೇರಿ ಇದೆಯಾ ಅಥವಾ ಪ್ರತ್ಯೇಕವಾಗಿ ಆ ರಾಜ್ಯ ಸರ್ಕಾರನೇ ಬೇರೆ?
ಹೌದು ಸರ್. ಕೇಂದ್ರ ಸರ್ಕಾರದಿಂದ ಬರುತ್ತೆ ಸರ್.
ಇದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋದು. ರಾಜ್ಯ ಸರ್ಕಾರದಿಂದ?
ಹೌದು ಸರ್. ರಾಜ್ಯ ಸರ್ಕಾರದಿಂದ ತಕ್ಕಂದಿಲ್ಲ ಸರ್. ಸರ್ ನಮಗೆ ಎನ್ ಎಚ್ ಎಮ್ ಸ್ಕೀಮಿಂದ ಇದು ಬಂದಿತ್ತು ಸರ್ ಆವಾಗ ಸಬ್ಸಿಡಿ.
ಹಾಂ, ಎಮ್ ಎ ಅಂದರೆ ಇದು ಕೇಂದ್ರ ಸರ್ಕಾರದಿಂದ ಸ- ಸಿಕ್ಕಿದೆ ಅಂತ ಹೇಳ್ತೀರಾ ಸಬ್ಸಿಡಿ?
ಹೌದು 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 ಸರ್.
ರಾಜ್ಯ ಸರ್ಕಾರದಿಂದ ಬರುತ್ತೆ, ಬಟ್ ನೀವು ಅದನ್ನು ಉಪಯೋಗಿಸ್ಕೊಂಡಿಲ್ಲ.
ಉಪಯೋಗಿಸ್ಕೊಂಡಿಲ್ಲ ಸರ್.
ಹ್ಮ್. ತುಂಬ ಧನ್ಯವಾದ ಸರ್. ಇದುವರೆಗೆ ನೀವು ಅಡಿಕೆ, ತೆಂಗು ಮತ್ತು ಅಲಂಕಾರಿಕ ಗಿಡಗಳು ಮತ್ತು ಹಣ್ಣಿನ ಗಿಡಗಳ ಈ ಒಂದು ಅ, ಸಸಿಗಳ ಅಭಿವೃದ್ಧಿ ಮತ್ತು ಇದರ ಒಂದು ನಿರ್ವಹಣೆ ಹೇಗೆ ಮಾಡಬೇಕು, ಮತ್ತು ಇನ್ನು ಇದರಲ್ಲಿ ಯಾರು ಒಂದು ಉದ್ಯೋಗವಾಗಿ ತಗೊಳ್ತಕ್ಕಂಥವರಿಗೆ ಆ, ಮ್, ಆ, ನೀವು ಏನು ಸ್ಫೂರ್ತಿಯಾಗಿ ಅವರಿಗೆ ನಾನು ಎಲ್ಲ ಆ, ಸಹಾನುಭೂತಿ ಜೊತೆಗೆ ಅವರಿಗೆ ಕಿವಿ ಮಾತು ಕೂಡ ಹೇಳ್ತೀನಿ ಅಂತ ಹೇಳಿದಿರಿ.
ಓಕೆ,
ತುಂಬ ಉಪಯುಕ್ತ ಒಂದು ಮಾಹಿತಿ ನೀಡಿದಿರಿ. ಆಕಾಶವಾಣಿ ಎಫ್ ಎಂ ಭದ್ರಾವತಿ ಕೇಂದ್ರದಿಂದ ನಿಮಗೆ ಇನ್ನೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಆ, ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ರೈತ ಬಾಂಧವರೇ ಹಾಗೂ Kisanvani ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಆ, ಹೆಚ್ಚಿನ ಒಂದು ಮಾಹಿತಿ ಇವರಿಂದ ಪಡೆಯುವುದಾದರೆ ಇವರ ಮೊಬೈಲ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಆರು ಒಂಬತ್ತು ಆರು ಸೊನ್ನೆ ಏಳು. ಇನ್ನೊಂದು ಸಲ ಹೇಳ್ತೀನಿ, ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಆರು ಒಂಬತ್ತು ಆರು ಸೊನ್ನೆ ಏಳು. ಧನ್ಯವಾದ ಸರ್, ನಮಸ್ಕಾರ.